ಇನ್ನೂ ಇಬ್ಬರು ಬರಬೇಕಿದೆ, ಕಳ್ಕೊಂಡವರು ಇನ್ನೂ ಇಬ್ಬರು ಬರಬೇಕಿದೆ.
ಆ ಕ್ಯಾರಿ ಬ್ಯಾಗ್ ಇಡ್ರಿ, ಕ್ಯಾರಿ ಬ್ಯಾಗ್ ತಗೊಂಡು ಈ ಕಡೆ ಬರ್ತೀನಿ.
ಅಯ್ಯ, ಬನ್ನಿ, ನೀವು ಬನ್ನಿ.
ಕ್ಯಾರಿ ಬ್ಯಾಗ್ ಬ್ಯಾಗ್ ತಗೊಂಡೆ ಬಂದಿರಿ, ಬ್ಯಾಗ್ದಾಗ ಇಡ್ಲಕ್ಕೆ ತಗೊಂಡೇ ಬಂದಿರಿ.
ಸರ್, ಕ್ಯಾರಿ ಕೆಳಗೆ ಇಡ್ರಿ ಸರ್. ಸರ್, ಕವರ್ ಕೆಳಗೆ ಇಡ್ರಿ.
ತಗೊಳ್ಳಿ. ಇಬ್ಬರು ಆರೋಪಿಗಳನ್ನು ನಾವು ಹಿಡಿಬೇಕಾಗಿದೆ. ಅವರು ಪರಾರಿಯಲ್ಲಿದ್ದಾರೆ. ಅವರನ್ನು ಹಿಡಿದ ನಂತರ ಮಿಕ್ಕಿದ ಗೋಲ್ಡನ್ನು ಕೂಡ ರಿಕವರಿ ಮಾಡಿ ಮತ್ತೆ ಪ್ರೆಸ್ ಮೀಟ್ ಹಾಕ್ತೇವೆ.
ಸರ್, ಏರ್ಗನ್ ಅದೇ ಕೇಸಿಗೆ ಸಂಬಂಧಪಟ್ಟಿದೆ ಸರ್.
ಹೌದು,
ಸರ್, ಮಾಜಿ ಸಚಿವ, ಮಾಜಿ ಸಂಸದ ಭಗವಂತ ಖೂಬಾ ಅವರು ಜೆಡ್ ಸೆಕ್ಯೂರಿಟಿ ಕೊಡ್ರಿ ಅಂತೇಳಿ ಕೇಳಿದಾರೆ ಅಂತೇಳಿ ಸುದ್ದಿ ಇದೆ ಸರ್.
ನಿಯಮ ಪ್ರಕಾರ ಏನಾಗಬೇಕು ಅದನ್ನು ಮಾಡ್ತೇವೆ.
ಮಾಡಿ.
ಸೆಕ್ಯೂರಿಟಿ ಯಾಕೆ ವಾಪಸ್ ಕೊಟ್ಟಿದ್ರಿ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ.
ಸರ್,
ಸೆಕ್ಯೂರಿಟಿ ಕೊಟ್ಟಿದ್ದೆ ಅನಧಿಕೃತ, ಅದು ಆಕ್ಚುಲಿ ಕೊಟ್ಟಿದ್ದೆ.
ಸೆಕ್ಯೂರಿಟಿ ಕೊಟ್ಟಿದ್ದೆ ಅಂದ್ರೆ ಅವ್ರಿಗೆ ಯಾವಾಗ ಕೊಟ್ಟಿದ್ದು ಸರ್ ಇದು? ಬಿಫೋರ್, ಆಫ್ಟರ್ ಅವರು ಮಾಜಿ ಸಂಸದ
ಅದು ಅನಧಿಕೃತವಾಗಿ ಕಂಟಿನ್ಯೂ ಆಗ್ತಾ ಇದೆ. ನಿಯಮ ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿದ್ದೇವೆ ನಾವು.
ಸರ್. ಅಂದ್ರೆ ಅವರು ಸಚಿವರು ಇದ್ದಾಗೆ ಕೊಟ್ಟಿದ್ದು ಸಚಿವರು.
ಜಸ್ಟಿಫೈ ಮಾಡ್ಕೋತೀರಿ ಸರ್, ಸಮರ್ಥನೆ ಮಾಡ್ಕೊತೀರಿ, ವಿಡ್ರಾ ಮಾಡ್ತೀರಿ.
ನಿಯಮ ಪ್ರಕಾರ ಮಾಡಿದ್ದೇವೆ ನಾವು. ನೋಡಿ, ನಿಯಮ ಪ್ರಕಾರ ಮಾಡಿದ್ದೇವೆ ನಾವು.
ಅವ್ರು ಆರೋಪ ಮಾಡ್ತಿರೋದು ಸರ್, ನಾವು ಕೊಲೆ ಮತ್ತು ದರೋಡೆ ಪ್ರಕರಣಗಳನ್ನು ಎತ್ತುತ್ತಾ ಇದ್ರೆ ಈ ರೀತಿ ಮಾಡಿದ್ದಾರೆ SP ಅವರು ಅಂತ ಹೇಳ್ತಿದ್ದಾರೆ.
ನೀವೇ
ನಾವೇನಿದ್ರು ನಿಯಮ ಪ್ರಕಾರ ಮಾಡಿದ್ದೇವೆ ನಾವು.
ನೀವೇ ಹೊಣೆ ಅಂತ ಹೇಳ್ತಾರೆ ಸರ್. ಅವ್ರು ಏನಾದರೂ ನೀವೇ ಹೊಣೆ ಅಂತ.
ನಿಯಮ ಪ್ರಕಾರ ಮಾಡಿದ್ದೇವೆ ನಾವು. ನಿಯಮ ಪ್ರಕಾರ ಮಾಡಿದ್ದೇವೆ.
ಸರ್, ಸರಿ.
ಅವರಿಗೆ ಅಲ್ಲ, ಯಾವ ಸಾರ್ವಜನಿಕರಿಗೆ ಏನು ತೊಂದರೆ ಆದ್ರೂ ತಕ್ಷಣ ನಾವು ಬರ್ತೇವೆ. ಬಟ್ ಹಾಗಂತ ಹೇಳಿ ನಾವು ಎಲ್ಲ ಮನೆಗಳಿಗೆ ಸೆಂಟ್ರಿಗಳನ್ನು ಹಾಕೋದು ಸ್ವಲ್ಪ ಕಷ್ಟ. ಏನಿದ್ರು ನಿಯಮ ಪ್ರಕಾರ ಮಾಡಿದ್ದೇವೆ. ಬಿಟ್ಟು ಮತ್ತಷ್ಟು ಎಚ್ಚರಿಕೆ ವಹಿಸಿ ಅನುಮಾನಾಸ್ಪದವಾಗಿ ಯಾರ್ಯಾರು ಓಡಾಡ್ತಾ ಇದ್ರು ಸಹ ನಮ್ಮ ಪೊಲೀಸರಿಗೆ ತಿಳಿಸಿ. ನಾವೀಗಾಗಲೇ ಚಿದ್ರಿಯಲ್ಲಿ, ನೌಬಾದಲ್ಲಿ, ನಮ್ಮ ಶಾಪುರ್ ಗೇಟಲ್ಲಿ 24/7, ಶಾಪುರ್ ಗೇಟಲ್ಲಂತೂ 24/7 ಚೆಕ್ ಪೋಸ್ಟ್ ನಾಕಬಂದಿಗಳನ್ನು ಹಾಕೊಂಡಿದ್ದೇವೆ. ಚಿದ್ರಿ, ನೌಬಾದಲ್ಲಿ ನೈಟ್ ಸಿಟಿಗೆ ಎಂಟ್ರಿ ಆಗ್ತಿರುವ ಪ್ರತಿಯೊಬ್ಬ ಪ್ರತಿ ವೆಹಿಕಲ್ ಚೆಕ್ ಮಾಡ್ತಾ, ಅವರ MCCTNS ಮುಖಾಂತರ ವೆರಿಫೈ ಮಾಡ್ಕೊಳ್ತಾ ಸಿಟಿ ಪಬ್ಲಿಕ್. ಇವತ್ತು ಈ ಪ್ರಕರಣದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಡಿಟೆಕ್ಟ್ ಮಾಡಿದ್ದ ಇನ್ಸ್ಪೆಕ್ಟರ್ ಅವರ ಕ್ರೈಮ್ ತಂಡಕ್ಕೆ ಈ ಸಿಟಿ ಲಿಮಿಟ್ಸ್ ನಾನು ಪೂರ್ತಿ ಡೇಟಾ ನಿಮಗೆ ಕೊಡ್ತೇನೆ. ನಮ್ಮಲ್ಲಿ ಚೈನ್ ಸ್ನ್ಯಾಚಿಂಗ್ ಬಹಳಷ್ಟು 2021, 22, 23, 24, 25 ಡೇಟಾ ಈಗಲೇ ನಾನು ನಿಮಗೆ ಕೊಡ್ತೇನೆ. ಬನ್ನಿ, ಪ್ರಾಪರ್ಟಿ.